Ola ಅವರು ಅವರ ಲೈನ್ ಅಪ್ ಅಲ್ಲಿ ಹಲವಾರು ಗಾಡಿಗಳನ್ನ ಲಾಂಚ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ನೋಡೋದು ಬಂದ್ಬಿಟ್ಟು Ola S one Gen three. So ಇದರಲ್ಲಿ ಏನೇನು ಅಪ್ಡೇಟ್ ಆಗಿದೆ ಫೀಚರ್ಸ್ ಅಂತ ಹೇಳಕ್ ಮುಂಚೆ ಇದರ ಒಂದು ಕ್ವಿಕ್ ಗ್ಲಾನ್ಸ್ ನಾನು ನಿಮ್ಗೆ ಕೊಡ್ತೀನಿ. ಒಂದು ಎಸ್ ಒನ್ ಯಾವ ತರ ರೀತಿಯಲ್ಲಿ ಇದೆಯೋ ಸೇಮ್ ಬಾಡಿ ಔಟ್ಫಿಟ್ಸ್ ಆಗಲಿ, ಸೇಮ್ ಒಂದು ಫಿನಿಶಿಂಗ್ ಇದೆ ಪೇಂಟ್ ಸ್ಕೀಮ್ ಅಲ್ಲಿ ಆಗಲಿ, ಪ್ಲಸ್ ಒಂದು ಗ್ಲಾಸಿ ಫಿನಿಶ್ ಕೊಟ್ಟಿದ್ದಾರೆ. ಒಂದು ಸಿಂಪಲ್ ಆಗಿರುವ ಫ್ರಂಟ್ ಫಾಶ ಇದರಲ್ಲಿದೆ. ಪ್ಲಸ್ ಹೆಡ್ಲಾಂಪ್ ನೋಡಿದ್ರೆ ನಿಮಗೆ ಹ್ಯಾಂಡಲ್ ಬಾರ್ ಅಲ್ಲಿ ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಪ್ಲೇಸ್ಮೆಂಟ್ ಆಗಿದೆ. ಸುತ್ತಲೂ ಒಂದು ಡಿ ಆರ್ ಎಲ್ ಇದೆ. ಒಳಗಡೆ ಬಂದ್ಬಿಟ್ಟು ಯೂಶುವಲ್ ಓಲಾರ ಒಂದು ಸಿಗ್ನೇಚರ್ ಹೆಡ್ಲ್ಯಾಂಪ್ ತರ ಒಂದು ಟೂ ಬೀಮ್ ಹೆಡ್ಲೈಟ್ ಅಂತಾನೆ ಹೇಳ್ಬೋದು. ಪ್ಲಸ್ ತುಂಬಾನೇ ವೈಡ್ ಆಗಿರೋ ಒಂದು ಸೀಟ್ಸ್ ನೀವು ಇಲ್ಲಿ ನೋಡ್ಬೋದು. ಪ್ಲಸ್ ಇಲ್ಲಿ ಮೇಲ್ ನೋಡಿದ್ರೆ ಮೇನ್ ಆಗಿರೋ ಚೇಂಜಸ್ ಬಂದ್ಬಿಟ್ಟು ಇದರಲ್ಲಿ ಇರುವ ಈ ಟಚ್ ಸ್ಕ್ರೀನ್ ಅಲ್ಲಿ. ಸೊ ಇದರಲ್ಲಿ ನಿಮ್ಗೆ ಬಂದ್ಬಿಟ್ಟು ಮೂವ್ ಫೈವ್ ನ ಬಂದ್ಬಿಟ್ಟು ಅಪ್ಡೇಟ್ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ನಿಮ್ಗೆ ಎ I ನ ಬಂದ್ಬಿಟ್ಟು ಇಂಟಿಗ್ರೇಟ್ ಮಾಡಿದ್ದಾರೆ. ಅದರಿಂದ ನಿಮ್ಮ ಸ್ಮಾರ್ಟ್ ವಾಚ್ ಮುಖಾಂತರ ಕನೆಕ್ಟ್ ಮಾಡಿ ಇದರಲ್ಲಿ ಇರುವ ಹಲವಾರು ಫೀಚರ್ಸ್ ಗಳನ್ನ ಬಂದ್ಬಿಟ್ಟು ನಾವು ಇದರಲ್ಲಿ ಯೂಟಿಲೈಸ್ ಮಾಡ್ಕೋಬಹುದು. ಇದರ ಒಂದು ಮ್ಯೂಸಿಕ್ ಸಿಸ್ಟಮ್ ಆಗಲಿ, ಇಲ್ಲ ನಿಮ್ಮ ಒಂದು ಇನ್ಕಮಿಂಗ್ ಕಾಲ್ಸ್, ಔಟ್ ಗೋಯಿಂಗ್ calls, ಇಲ್ಲ ಮೆಸೇಜಸ್, ಇದನ್ನೆಲ್ಲ ಬಂದ್ಬಿಟ್ಟು ನಾವು ಈ ಸ್ಮಾರ್ಟ್ ಫೋನ್ ಮುಖಾಂತರ ಕನೆಕ್ಟ್ ಮಾಡಿ ಇದರ ಡೀಟೇಲ್ಸ್ ನ ಬಂದ್ಬಿಟ್ಟು ನಾವು ನೋಡ್ಕೋಬಹುದು. ಸೊ ಅದೇ ತರ ಇಲ್ಲಿ ನೋಡಿದ್ರೆ ನಿಮ್ಗೆ ಅಂಡರ್ ಸೀಟ್ ಸ್ಟೋರೇಜ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಇಲ್ಲಿ ಬಂದ್ಬಿಟ್ಟು ಈ ಗಾಡಿನ ಒಂದು ಬ್ಯಾಟ್ರಿ ಬಂದ್ಬಿಟ್ಟು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಕ್ಲೋಸ್ ಮಾಡುವಾಗಲೂ ನಿಮ್ಗೆ ಬಂದ್ಬಿಟ್ಟು ಯಾವುದೇ ತರ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ತರ ಪರ್ಫೆಕ್ಟ್ ಆಗಿ ಕ್ಯಾಲಿಬ್ರೇಟ್ ಮಾಡಿ ಈ ಒಂದು ಗ್ರಾಬ್ ರೈಲ್ಸ್ ನ ಬಂದು ನಿಮ್ಗೆ ಕೊಟ್ಟಿದ್ದಾರೆ. ನಿಮ್ಗೆ ಈ ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಡ್ಯೂಯಲ್ ಟೋನ್ ಸೀಟ್ಸ್ ಕೊಟ್ಟಿದ್ದಾರೆ. ಅದೇ ತರ ಒಂದು ಲಾರ್ಜ್ ಸೀಟ್ಸ್ ಇದೆ. ಸೊ ನೋಡಕ್ಕೆ ತುಂಬಾ ವೈಡ್ ಆಗಿದೆ. ರೈಡರ್ ಮಾತ್ರ ಅಲ್ಲ, ಪಿಲಿಯನ್ ರೈಡರ್ ಕೂಡ ತುಂಬಾನೇ ಬಂದ್ಬಿಟ್ಟು ಒಂದು ಕಂಫರ್ಟಬಲ್ ಆಗಿರೋ ಸೀಟ್ಸ್. ಇನ್ನೊಂದು ಮೇನ್ ಡಿಫ್ರೆನ್ಸ್ ಏನಂತ ನೋಡಿದ್ರೆ, ಮುಂಚೆ ಬಂದ್ಬಿಟ್ಟು ಇದರಲ್ಲಿ ಬೆಲ್ಟ್ ಡ್ರಿವನ್ ಇತ್ತು. ಬಟ್ ಇವಾಗ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಚೈನ್ ಡ್ರಿವನ್ ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಮ ರೈಡ್ ಎಕ್ಸ್ಪೀರಿಯನ್ಸ್ ಇಲ್ಲ ರೈಡ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮ್ಗೆ ಫ್ರಂಟ್ ಅಲ್ಲಿ ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಪ್ಲಸ್ ಫ್ರಂಟ್ ಅಲ್ಲಿ ಇರೋದು ಬಂದ್ಬಿಟ್ಟು ಒಂದು ಟೆಲಿಸ್ಕೋಪಿಕ್ ಫೋರ್ಕ್. ಬಟ್ ರಿಯರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಒಂದು ಸಿಂಗಲ್ ಮೋನೋ ಶಾಕ್ ಅದೇ ಸ್ಪ್ರಿಂಗ್ ಸಸ್ಪೆನ್ಷನ್ಸ್ ಬಂದ್ಬಿಟ್ಟು ನಿಮ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಮೋಟರ್ ಬಗ್ಗೆ ಹೇಳ್ಬೇಕಂದ್ರೆ eleven kilo watt hour motor ಕೊಟ್ಟಿದ್ದಾರೆ. ಬಟ್ ನಿಮ್ಗೆ ಟೂ ಬ್ಯಾಟರಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಒಂದು ನೋಡಿದ್ರೆ ನಿಮ್ಗೆ ತ್ರೀ ಕಿಲೋ ವಾಟ್ ಅವರ್ battery, ಇನ್ನೊಂದು ಬಂದ್ಬಿಟ್ಟು ನಿಮ್ಗೆ four kilo watt hour battery pack ಕೊಟ್ಟಿದ್ದಾರೆ. ಇದರ ರೇಂಜ್ ನೋಡಿದ್ರೆ ನಿಮಗೆ four kilo watt hour battery pack ಅಲ್ಲಿ two hundred and forty two kilometers claim range. But ಇದರ ಜೀರೋ ಟು ಫಾರ್ಟಿ ನೋಡಿದ್ರೆ ನಿಮ್ಗೆ ಅರೌಂಡ್ ಸೆವೆನ್ ಸೆಕೆಂಡ್ಸ್ ಅಲ್ಲಿ ಇದು ಜೀರೋ ಟು ಫಾರ್ಟಿ ಬಂದ್ಬಿಟ್ಟು ರೀಚ್ ಆಗುತ್ತೆ. ಸೊ ನೆಕ್ಸ್ಟ್ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ಈ Ola S one Gen three ಬಂದು ನಿಮ್ಗೆ one lakh thirty four thousand nine hundred and ninety nine ಇದರ ಒಂದು ಪ್ರೈಸ್. ಸೊ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂತ ನೋಡಿದ್ರೆ ಟಾಲ್ ರೈಡರ್ಸ್ಗಾಗಲಿ ಇಲ್ಲ ಆವರೇಜ್ ರೈಡರ್ಸ್ಗಾಗಲಿ ಇದು ಬಂದ್ಬಿಟ್ಟು ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. So stop and go traffic ಅಲ್ಲಿ ನೀವು ಆರಾಮಾಗಿ ಇಲ್ಲಿ ಓಡಾಡ್ಬೋದು. ಸೊ ನನ್ನ ಕಲೀಗ್ ಬಂದ್ಬಿಟ್ಟು ಸಿಕ್ಸ್ ಒನ್ ಇದ್ರು, ಅವ್ರು ಟ್ರೈ ಮಾಡಿದಾಗ ತುಂಬಾನೇ ಕಂಫರ್ಟಬಲ್ ಆಗಾಯ್ತು. ಅದು ಹ್ಯಾಂಡಲ್ ಬಂದ್ಬಿಟ್ಟು ಮಂಡಿಗೆ ತಾಗದೆ ಇರಂಗೆ ತುಂಬಾನೇ ಕಂಫರ್ಟಬಲ್ ಆಗಿ ಈ ಗಾಡಿನ ಓಡಿಸ್ಬೋದು. ಪ್ಲಸ್ ನಿಮ್ಗೆ ಸೈಡ್ ಅಲ್ಲಿ ಬಂದ್ಬಿಟ್ಟು ಫುಟ್ ಪೆಗ್ಸ್ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಆಗಿ ನೋಡಿದ್ರೆ ಇವಾಗ ಈ ಜೆನ್ ತ್ರೀ ಅಲ್ಲಿ ಇರುವ ಅಪ್ಡೇಟ್ಸ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಮುಂಚೆ ಬಂದ್ಬಿಟ್ಟು ಒಂದೊಂದು ಫೀಚರ್ಸ್ ಆಗಿ ಅನ್ವೀಲ್ ಮಾಡ್ಕೊಂಡೇ ಬರ್ತಾ ಇದ್ರು. ಬಟ್ ಇವಾಗ ಈ Ola S one Gen three ಅಲ್ಲಿ ನಮ್ಗೆ ಬೇಕಾಗಿರೋ ಎಲ್ಲ ಫೀಚರ್ಸ್ ಅಪ್ಡೇಟ್ ಆಗಿದೆ. ಪ್ಲಸ್ ಇದನ್ನ ನಾವು ಇನ್ನು ಅಡ್ವಾನ್ಸ್ಡ್ ಆಗಿ ಎ ಐ ಮುಖಾಂತರ ಕಂಟ್ರೋಲ್ ಮಾಡ್ಬೇಕಂದ್ರೆ ಸ್ಮಾರ್ಟ್ ವಾಚ್ ಯೂಸ್ ಮಾಡ್ಕೊಂಡು ಇದರಲ್ಲಿರುವ ಮೂವ್ ಫೈವ್ ಓ ಎಸ್ ಮುಖಾಂತರ ನಾವು ಆರಾಮಾಗಿ ಇದನ್ನ ಕಂಟ್ರೋಲ್ ಮಾಡ್ಬೋದು. ಸೊ ಇವಾಗ ಈ Ola S one Gen three ಅಲ್ಲಿ ಬಂದಿರುವ ಅಪ್ಡೇಟ್ಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ drivespark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.